ಇತ್ತೀಚಿನ ವರ್ಷಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ 3 ಪಾದಯಾತ್ರೆಗಳು ನಡೆದಿದೆ. ಆ 3 ಪಾದಯಾತ್ರೆಗಳನ್ನ Congress ಪಕ್ಷ ಸಂಘಟಿಸಿತ್ತು. ಒಂದು ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಡೆದ ಬಳ್ಳಾರಿ ಪಾದಯಾತ್ರೆ, ಮತ್ತೊಂದು DK Shivakumar ನೇತೃತ್ವದಲ್ಲಿ ನಡೆದ ಮೇಕೆದಾಟು ಪಾದಯಾತ್ರೆ, ಮತ್ತೊಂದು Rahul Gandhi ಪಾದಯಾತ್ರೆ. ಈ 3 ಪಾದಯಾತ್ರೆಗಳು ಬಹುದೊಡ್ಡ ಯಶಸ್ಸು ಗಳಿಸಿತ್ತು. ಅಂದು ಸಿದ್ದರಾಮಯ್ಯನವರು ನಡೆಸಿದ ಬಳ್ಳಾರಿ ಪಾದಯಾತ್ರೆ 2013ರಲ್ಲಿ Congress ಗೆ ಅಧಿಕಾರ ತಂದುಕೊಟ್ಟಿತ್ತು. ಹಾಗೆ DKಶಿಯವರ ಮೇಕೆದಾಟು ಪಾದಯಾತ್ರೆ ಮತ್ತು Rahul Gandhi ಭಾರತ್ ಜೋಡೋ ಯಾತ್ರೆ ಕಳೆದ ಅಸೆಂಬ್ಲಿ ಚುನಾವಣೆಯಲ್ಲಿ Congress ಗೆ ಶಕ್ತಿ ತುಂಬಿತ್ತು. ಇದೀಗ BJP ಕೂಡ ಪಾದಯಾತ್ರೆಯ ಮೊರೆ ಹೋಗಿದೆ. ವಾಲ್ಮೀಕಿ ಹಗರಣ, ಮೂಡಾ ಸೈಟ್ ಹಂಚಿಕೆ ಪ್ರಕರಣವನ್ನ ಮುಂದಿಟ್ಟು ಸಿಎಂ ರಾಜೀನಾಮೆ ನೀಡಬೇಕೆಂದು BJP ಮತ್ತು JDS ದೋಸ್ತಿಗಳು ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆಗೆ ಹೊರಟಿದ್ದಾರೆ. ಈಗಾಗಲೇ ಪಾದಯಾತ್ರೆ 3 ದಿನಗಳನ್ನ ಪೂರೈಸಿದೆ. ಆದರೆ ಈವರೆಗೂ ಪಾದಯಾತ್ರೆಗೆ ಹೇಳಿಕೊಳ್ಳುವಂತಹ ಯಾವುದೇ ಯಶಸ್ಸು ಸಿಕ್ಕಿಲ್ಲ. ದೋಸ್ತಿಗಳ ಈ ಪಾದಯಾತ್ರೆಗೆ ಜನರ ಬೆಂಬಲವೂ ಸಿಕ್ಕಿಲ್ಲ. ಜನಗಳ ಬೆಂಬಲ ಬಿಡಿ, BJP ಮತ್ತು JDS ಕಾರ್ಯಕರ್ತರೇ ಈ ಪಾದಯಾತ್ರೆಯಲ್ಲಿ ಭಾಗಿಯಾಗ್ತಾ ಇಲ್ಲ. ಪಾದಯಾತ್ರೆ ಖಾಲಿ ಖಾಲಿಯಾಗಿದ್ದು ದೋಸ್ತಿಗಳ ಈ ಪಾದಯಾತ್ರೆ ಅಟ್ಟರ್ ಫ್ಲಾಪ್ ಆಗಿದೆ ಅಂತಾನೆ ಹೇಳ್ಬೋದು. ಈವರೆಗೆ ಪಾದಯಾತ್ರೆ ಫೇಲ್ ಆಗಿದ್ದು ಇನ್ಮುಂದೆಯೂ ಅದು ಸಕ್ಸಸ್ ಆಗುವ ಯಾವುದೇ ಲಕ್ಷಣ ಕಂಡು ಬರ್ತಾ ಇಲ್ಲ. ಅಂದು ಸಿದ್ದರಾಮಯ್ಯನವರು ಬಳ್ಳಾರಿಗೆ ಪಾದಯಾತ್ರೆ ಮಾಡಿದಾಗ ಅದರಲ್ಲಿ ಜನಸಾಗರವೇ ಬಂದಿತ್ತು. ಅದೊಂದು ಚಳುವಳಿಯ ರೂಪ ಪಡೆದಿತ್ತು. ಮೇಕೆದಾಟು ಪಾದಯಾತ್ರೆಯಲ್ಲೂ ಜನಪ್ರವಾಹ ಹರಿದಿತ್ತು. ಭಾರತ್ ಜೋಡೋ ಯಾತ್ರೆಯಲ್ಲೂ ಜನಸಾಗರ ಇತ್ತು. ಆದರೆ BJP JDS ಪಾದಯಾತ್ರೆಯಲ್ಲಿ ಜನರೇ ಕಾಣ್ತಾ ಇಲ್ಲ, ಕಾರ್ಯಕರ್ತರ ಪಡೆಯೂ ಕಾಣ್ತಿಲ್ಲ. ಇನ್ನು ಪಾದಯಾತ್ರೆಯಲ್ಲಿ ಸಾಗ್ತಾ ಇರುವ ನಾಯಕರು ಮತ್ತು ಕಾರ್ಯಕರ್ತರ ಸಂಖ್ಯೆಯು ಕಡಿಮೆ ಇದೆ. ಊರೂರಲ್ಲಿ ಸೇರುವ ಜನರ ಸಂಖ್ಯೆಯು ಕಡಿಮೆ ಇದೆ. ಇದನ್ನೆಲ್ಲ ಕಂಡ ದೋಸ್ತಿ ನಾಯಕರೇ ಪಾದಯಾತ್ರೆಗೆ ಚಕ್ಕರ್ ಹಾಕ್ತಾ ಇದ್ದಾರೆ. ವಿಜಯೇಂದ್ರ ಮತ್ತು ಅಶ್ವಥ್ ನಾರಾಯಣ್ ಅವರನ್ನ ಬಿಟ್ಟರೆ ಉಳಿದವರೆಲ್ಲ ಒಮ್ಮೆ ಕಾಣಿಸಿಕೊಂಡು ಜಾರ್ತಾ ಇದ್ದಾರೆ. ಹೆಚ್ಚಿನವರು ಪಾದಯಾತ್ರೆ ಮಾಡದೆ ತಮ್ಮ ತಮ್ಮ ಕಾರುಗಳಲ್ಲೇ ಸಾಗ್ತಾ ಇದ್ದಾರೆ. ಇನ್ನು ಪಾದಯಾತ್ರೆ ಸಮಯಕ್ಕೆ ಸರಿಯಾಗಿ ನಡೀತಾ ಇಲ್ಲ. ನಾಯಕರ ನಡುವೆ ಸಮನ್ವಯವೂ ಕಂಡು ಬರ್ತಾ ಇಲ್ಲ. ಒಬ್ಬರಿಗೊಬ್ಬರು ಕಾಯಬೇಕಾದ ಪರಿಸ್ಥಿತಿ ತಲೆದೋರಿದೆ. ಇದರಿಂದ ಪಾದಯಾತ್ರೆ ನಿಗದಿತವಾಗಿ ನಡೀತಾನೇ ಇಲ್ಲ. ಇವತ್ತು ಚನ್ನಪಟ್ಟಣದ ಕೆಂಗಲ್ನಲ್ಲಿರುವ ಆಂಜನೇಯ ದೇವಸ್ಥಾನದ ವೃತ್ತದಿಂದ ಬೆಳಗ್ಗೆ 9:30ಗೆ ಪಾದಯಾತ್ರೆ ಆರಂಭವಾಗಬೇಕಾಗಿತ್ತು. ವಿಜಯೇಂದ್ರ, ಆರ್ ಅಶೋಕ್ ಸೇರಿ ಕೆಲ ನಾಯಕರು ಬೆಳಿಗ್ಗೆ ತಲುಪಿದ್ರು. ಸ್ವಲ್ಪ ಕಾರ್ಯಕರ್ತರು ಕೂಡ ಸೇರಿದ್ರು. ಆದರೆ JDS ನಾಯಕರು ಬಂದಿರಲೇ ಇಲ್ಲ. JDS ನಾಯಕರಿಗೆ ಕಾದು ಕಾದು BJP ನಾಯಕರು ಮತ್ತು ಕಾರ್ಯಕರ್ತರು ಬಸವಳಿದ್ರು. ಹೀಗೆ ದೋಸ್ತಿಗಳ ಪಾದಯಾತ್ರೆ ಕಾಟಾಚಾರಕ್ಕೆ ಎಂಬಂತೆ ನಡೀತಾ ಇದೆ.
ದೋಸ್ತಿಗಳ ಈ ಪಾದಯಾತ್ರೆ ಫೇಲ್ ಆಗಲು ಕಾರಣ ತುಂಬಾ ಇದೆ. ಪ್ರಮುಖ ಕಾರಣ ಏನಂದ್ರೆ, ಈ ಪಾದಯಾತ್ರೆ ಸಂಬಂಧ BJP ಬಣಜಗಳ ಹೆಚ್ಚಾಗಿದ್ದು, ವಿಜಯೇಂದ್ರ ನೇತೃತ್ವದಲ್ಲೇ BJPಯಲ್ಲೇ ಸಹಕಾರ ಸಿಗ್ತಾ ಇಲ್ಲ. ಯತ್ನಾಳ್ ಸೇರಿದಂತೆ ಕೆಲ ನಾಯಕರು ಈ ಬಗ್ಗೆ ಬಹಿರಂಗವಾಗಿ ಮಾತನಾಡಿದ್ದಾರೆ. ಇನ್ನುಳಿದವರು ಬಹಿರಂಗವಾಗಿ ಮಾತನಾಡದಿದ್ರು ಒಳಗಿಂದೊಳಗೆ ಬತ್ತಿ ಇಟ್ಟಿದ್ದಾರೆ. ಪಾದಯಾತ್ರೆಯ ಆರಂಭದಲ್ಲಿ ಅವರು ಬಂದು ಒಮ್ಮೆ ಮುಖ ತೋರಿಸಿ ಹೋಗಿದ್ದಾರೆ ಬಿಟ್ಟರೆ ಅವರಿಗೂ ಈ ಪಾದಯಾತ್ರೆ ಯಶಸ್ವಿಯಾಗೋದು ಬೇಕಾಗಿಲ್ಲ. ಇನ್ನು ಈ ಪಾದಯಾತ್ರೆಯನ್ನ JDS ಕೂಡ ಪೂರ್ಣ ಪ್ರಮಾಣದಲ್ಲಿ ಒಪ್ಪಿಲ್ಲ. ಅದು ಕುಮಾರಸ್ವಾಮಿ ಅವರ ಮಾತಿನಲ್ಲೇ ವ್ಯಕ್ತವಾಗಿತ್ತು. ಕೊನೆಗೆ BJPಯ ಒತ್ತಡಕ್ಕೆ ಮಣಿದು ಅವರು ಪಾದಯಾತ್ರೆಗೆ ಬೆಂಬಲಿಸಿದ್ದು ಬಿಟ್ಟರೆ ಮನಸ್ಸಿನಿಂದ ಅವರು ಬೆಂಬಲಿಸಿಲ್ಲ. ಬೆಂಗಳೂರು ಮೈಸೂರು ರೋಡ್ JDS ಮತ್ತು Congress ನ ಕೋಟೆ. ಇಲ್ಲಿ BJP ಆಟಕ್ಕಿದ್ರೂ ಲೆಕ್ಕಕ್ಕಿಲ್ಲ. ಇಲ್ಲಿ JDS ಪಾದಯಾತ್ರೆಗೆ ಪೂರ್ಣವಾಗಿ ಸಹಕಾರ ಕೊಡ್ತಾ ಇಲ್ಲ. ಇದು ಕೂಡ BJPಯ ಪಾದಯಾತ್ರೆ ಫೇಲ್ ಆಗಲು ಬಹುಮುಖ್ಯ ಕಾರಣ. ಇನ್ನು Congress ಪಕ್ಷದ ಕೌಂಟರ್ ಅಟ್ಯಾಕ್ ಕೂಡ BJP ಪಾದಯಾತ್ರೆ ಫೇಲ್ ಆಗಲು ಕಾರಣ. ದೋಸ್ತಿಗಳ ಪಾದಯಾತ್ರೆ ಎಲ್ಲೆಲ್ಲಿ ಸಾಗುತ್ತೋ ಅಲ್ಲೆಲ್ಲ ಒಂದು ದಿನ ಮುಂಚೆಯೇ Congress ಬೃಹತ್ ಸಮಾವೇಶ ಮಾಡ್ತಾ ಇದೆ. ದೋಸ್ತಿಗಳ ಪಾದಯಾತ್ರೆ ಬೆಂಗಳೂರಲ್ಲಿ ಆರಂಭವಾದಾಗ ರಾಮನಗರದಲ್ಲಿ ಜನಾಂದೋಲನ ಸಮಾವೇಶ ನಡೆಸಿದ Congress ನಿನ್ನೆ ಚನ್ನಪಟ್ಟಣದಲ್ಲಿ ಸಮಾವೇಶ ನಡೆಸಿದೆ. ಇವತ್ತು ಮದ್ದೂರಿನಲ್ಲಿ ಸಮಾವೇಶ ನಡೆಸಿದೆ. ನಾಳೆ ಮಂಡ್ಯದಲ್ಲಿ ಸಮಾವೇಶ ನಡೆಯಲಿದೆ. ಹೀಗೆ ದೋಸ್ತಿಗಳ ಪಾದಯಾತ್ರೆ ಆ ಜಾಗವನ್ನ ತಲುಪುವ ಮುಂಚೆಯೇ Congress ಪಕ್ಷ ಅಲ್ಲಿ ದೋಸ್ತಿಗಳಿಗೆ ಕೌಂಟರ್ ಕೊಡ್ತಿರೋದ್ರಿಂದ ಈ ಪಾದಯಾತ್ರೆಗೆ ದೊಡ್ಡ ಹೊಡೆತ ಬಿದ್ದಿದೆ. ಇನ್ನು ಭ್ರಷ್ಟರೇ ಸೇರಿಕೊಂಡು ಭ್ರಷ್ಟಾಚಾರದ ವಿಷಯ ಕೈಗೆತ್ತಿಕೊಂಡು ಪಾದಯಾತ್ರೆ ನಡೆಸಿರುವುದು ಕೂಡ ಆ ಭಾಗದ ಜನರಿಗೆ ರುಚಿಸಿಲ್ಲ. ಯಾಕೆಂದ್ರೆ ಈ ದೋಸ್ತಿಗಳ ಕೂಟದಲ್ಲೇ ಭ್ರಷ್ಟರು ತುಂಬಿ ತುಳುಕುತ್ತಿರುವಾಗ ಅವರು ಬೇರೆಯವರನ್ನ ಭ್ರಷ್ಟರು ಅಂತ ಹೇಳಲು ನೈತಿಕತೆ ಇಲ್ಲ. ತಾವೇ ಭ್ರಷ್ಟರಾಗಿದ್ದುಕೊಂಡು ಬೇರೆಯವರ ಮೇಲೆ ಬೆರಳು ತೋರಿಸುವುದಕ್ಕೆ ಅರ್ಥ ಇಲ್ಲ ಎಂಬ ಮಾತುಗಳು ಆ ಭಾಗದಲ್ಲಿ ಕೇಳಿ ಬರ್ತಾ ಇದೆ. BJPಯವರು ಈ ಪಾದಯಾತ್ರೆ ಮೂಲಕ ರಾಜಕೀಯ ಲಾಭ ಪಡೆಯಬಹುದು ಎಂಬ ಲೆಕ್ಕಾಚಾರ ಹಾಕಿದ್ರು. ವಿಜಯೇಂದ್ರ ಅವರು ಈ ಪಾದಯಾತ್ರೆ ಮೂಲಕ ತಮ್ಮ ನಾಯಕತ್ವ ಬಲಪಡಿಸಲು ಸ್ಕೆಚ್ ಹಾಕಿದ್ರು. ಆದರೆ ಸದ್ಯದ ಪರಿಸ್ಥಿತಿಯಲ್ಲಿ ಅವರೆಡೂ ಪೂರೈಸುವ ಲಕ್ಷಣ ಕಂಡು ಬರ್ತಾ ಇಲ್ಲ. ಹಳೆ ಮೈಸೂರು ಭಾಗದ ಜನರು ದೋಸ್ತಿಗಳ ಈ ಪಾದಯಾತ್ರೆಗೆ ದೊಡ್ಡ ಬೆಂಬಲವನ್ನೇ ಕೊಟ್ಟಿಲ್ಲ. ಜನಸಾಮಾನ್ಯರನ್ನ ಬಿಡಿ, BJP JDS ಕಾರ್ಯಕರ್ತರು ಕೂಡ ಇದರಿಂದ ದೂರ ಉಳ್ಕೊಂಡಿದ್ದಾರೆ. ಹೀಗಾಗಿ BJP ಮತ್ತು JDS ಪಾದಯಾತ್ರೆ ಅಟ್ಟರ್ ಫ್ಲಾಪ್ ಆಗಿದೆ. ದೋಸ್ತಿಗಳ ರಾಜಕೀಯ ಸ್ಟಂಟ್ ಫೇಲ್ ಆಗಿದೆ.